ನನ್ನ ಪ್ರಿಯ ಭಕ್ತರೇ, ಭಗವಂತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಂದು ಜುಲೈ ಎರಡನೇ ದಿನ, ಎರಡು ಸಾವಿರದ ಇಪ್ಪತ್ತೈದು ರ ಏಳನೇ ತಿಂಗಳು. ಈ ಶುಭ ಸಂದರ್ಭದಲ್ಲಿ, ಜಾರ್ಖಂಡ್ ರಾಜ್ಯದ ಲತೇಹರ್ ಜಿಲ್ಲೆಯ ಬರ್ವಾಡಿಹ್ ಚರ್ಚ್ನಲ್ಲಿರುವ ಖುರಾ ಗ್ರಾಮದಲ್ಲಿ ವಿವಾಹ ಸಮಾರಂಭದ ಮೊದಲ ದಿನವನ್ನು ನಡೆಸಲಾಯಿತು, ಇದು ರೂಪದ ಅಧಿಕಾರವನ್ನು ಪಡೆದುಕೊಂಡಿದೆ. ಅವರು ಬೈಬಲ್ನ ಪದ್ಯದ ಕುರಿತು ತಮ್ಮ ಒಂದು ಮಾತನ್ನು ಹೇಳಿದರು. ರೆವೆಲೇಷನ್ ಪುಸ್ತಕ ಅಧ್ಯಾಯ ಇಪ್ಪತ್ತೆರಡು ಪದ್ಯ ಸಂಖ್ಯೆ ಇಪ್ಪತ್ತೊಂದು ಹೇಳಿದರು. ಕರ್ತನಾದ ಯೇಸುವಿನ ಕೃಪೆಯು ಪವಿತ್ರ ಜನರೊಂದಿಗೆ ಇರಲಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.